ಹಾಯ್ ಫ್ರೆಂಡ್ಸ್, ಇಪ್ಪತ್ತು ರಿಂದ ಐವತ್ತೈದನೇ ವರ್ಷದ ವಯಸ್ಸಿನವರು ಇದನ್ನು ತಿಳಿಯಿರಿ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲನೇದಾಗಿ ನಿಮ್ಮ ದೇಹವನ್ನು ನೀವು ನೋಡಿಕೊಳ್ಳಿ. ಹೌದು, ಸಂಪತ್ತಿನ ಇನ್ನೊಂದು ರೂಪ ಎಂದರೆ ಅದನ್ನು ಆರೋಗ್ಯ. ಹಾಗಾಗಿ ಆರೋಗ್ಯವನ್ನು ನೀವು ಸರಿಯಾದ ರೀತಿಯಲ್ಲಿ ಕಾಪಾಡಿಕೊಂಡು ಹೋಗಬೇಕು. ಇನ್ನು ನಿಮ್ಮ ಗುರಿಗಳು ವೈಯಕ್ತಿಕವಾಗಿರಲಿ. ಕೆಲವು ಮಾರ್ಗಗಳಲ್ಲಿ ನೀವು ಏಕಾಂಗಿಯಾಗಿ ಸಾಗಿರಿ. ಇನ್ನು ನಿಮ್ಮ ಬಗ್ಗೆ ನೀವು ಹೆಮ್ಮೆ ಪಡಿ. ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡುವುದನ್ನು ಬಿಟ್ಟು ಬಿಡಿ. ಇನ್ನು ಭಯಪಡುತ್ತಾ, ಚಿಂತಿಸುತ್ತಾ, ದುಃಖ ಪಡುತ್ತಾ ಸಮಯ ವ್ಯರ್ಥ ಮಾಡಬೇಡಿ. ಅದೇ ಒಂದು ಸಮಯವನ್ನು ಕಲಿಯಲು, ಏನನ್ನಾದರೂ ಹೊಸದಾಗಿ ರಚಿಸಲು, ಬೆಳೆಯಲು ಇದಕ್ಕೋಸ್ಕರ ಸಮಯವನ್ನು ಮೀಸಲು ಇಡಿ. ಇನ್ನು ಮುರಿದ ಜನರನ್ನು ಮೆಚ್ಚಿಸಲು ಪ್ರಯತ್ನ ಪಡಬೇಡಿ, ಅದು ಸುಮ್ಮನೆ ವ್ಯರ್ಥವಾಗುತ್ತದೆ. ಇನ್ನು ನೀವು ಖುಷಿಯಾಗಿರಲು ಬಯಸಿದರೆ ಯಾರಿಂದಲೂ ಏನನ್ನೂ ಕೂಡ ನಿರೀಕ್ಷಿಸಬೇಡಿ. ಹಾ, ಇದರಿಂದ ನೀವು ಖುಷಿಯಾಗಿರಲು ಸಾಧ್ಯವಾಗುತ್ತದೆ. ನಿಮ್ಮ ಯೋಜನೆಗಳ ಬಗ್ಗೆ ಅಂದರೆ ನಿಮ್ಮ ಪ್ಲಾನ್ಸ್ಗಳ ಬಗ್ಗೆ ಯಾರಿಗೂ ಕೂಡ ಹೇಳಬೇಡಿ. ಸೈಲೆಂಟಾಗಿ ನಿಮ್ಮ ಕೆಲಸವನ್ನು ನೀವು ಮಾಡುತ್ತಾ ಹೋಗಿ. ಇನ್ನು ಸಮಾಜದ ಕೆಲವೊಂದಿಷ್ಟು ಜನರ ಸಲಹೆಗಳನ್ನು ಕೇಳಬೇಡಿ. ನಿಮಗೆ ಮನಸ್ಸಿಗೆ ಏನು ತೋಚುತ್ತೋ ಅದನ್ನು ಮಾಡ್ತಾ ಹೋಗಿ. ಹಾಗಾಗಿ ಬೇರೆಯವರ ಸಲಹೆಯನ್ನು ನೀವು ಕೇಳಲೇಬೇಡಿ. ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಸಾಕಷ್ಟು ಪ್ರಬುದ್ಧರಾಗಿರಿ. ಆದಷ್ಟು ಬೇರೆಯವರಿಗೆ ಕಡಿಮೆ ಪ್ರತಿಕ್ರಿಯಿಸಿ. ಇದರಿಂದ ನಿಮಗೆ ಆದಷ್ಟು ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ಯಾರನ್ನು ಬದಲಾಯಿಸಲು ಪ್ರಯತ್ನ ಪಡಬೇಡಿ. ನೀವು ಅವರೊಂದಿಗೆ ಹೇಗೆ ವ್ಯವಹರಿಸುತ್ತೀರಿ ಎಂಬುದನ್ನು ಬದಲಾಯಿಸಿಕೊಳ್ಳಿ. ಸೊ ನೋಡ್ದಲ್ಲ ಫ್ರೆಂಡ್ಸ್, ಈ ಒಂದು ಏಜ್ನಲ್ಲಿ ಏನೇನು ಮಾಡಬೇಕಂತ ಹೇಳಿ ನಿಮಗೆ ತಿಳಿದಿದೆ ಎಂದು ಭಾವಿಸುತ್ತೇನೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.